ಯೋಗಿ ಬಾಬು ಬೆಳೆದು ದೊಡ್ಡ ಮರ ನಿಂತಿದ್ದಾರೆ. ಸೊ ಅವ್ರು ಕಂಪೇರ್ ಮಾಡ್ತಾ ಇದ್ರೆ ಒಂದು ಕಡೆ ಎಲ್ಲೋ ಖುಷಿ ಆಗುತ್ತೆ.
ಹ್ಮ್ ಹ್ಮ್ ಖುಷಿ ಇದೆ.
ನನಗೆ ನನಗೆ ಶಾಕಲ್ಲಿದ್ದೀನಿ, ಪ್ರತಿ ತಿಂಗಳಿಗೆ ಒಂದೊಂದು ಬರ್ತಾ ಇದೆಯಲ್ಲ ಅಂದ್ಕೊಂಡು.
ಮುಂದಿನ ತಿಂಗಳು ಯಾವುದು ರೆಡಿ ಇದೆಯಾ? ಅದುವೇ ರೆಡಿ ಇದೆಯಾ?
ರೆಡಿ. ರಾಜ್ ಬಿ ಶೆಟ್ಟಿ ಅವ್ರು ನೋಡಂತರೂ ಕಳೆದು ಹೋಗ್ಬಿಟ್ಟಿದ್ದೀನಿ ಈ ಸಿನಿಮಾದಲ್ಲಿ. ಎಕ್ಸ್ಪೆಷಲಿ ಅಪ್ಪ, ಏನು ಪರ್ಫಾರ್ಮೆನ್ಸು, ಏನು ಲುಕ್ ವೈಸು, ನಿಜವಾಗ್ಲೂ ಚಿಂದಿ. ಈ ಥರದ ಪಾತ್ರ ಮಾಡಬಲ್ಲೆ ಅಂತ ಹೇಳಕ್ಕೆ ಗಟ್ಸ್ಬೇಕು ಫಸ್ಟ್ ಥಿಂಗ್. ಅದಕ್ಕೆ ವಿಜಯ್ ಸರ್ ಅದರಲ್ಲಿ ಗೆದ್ದಿದ್ದಾರೆ. ಸೊ ಈ ಸರಿ ಬೇರೆ ಮಹಾಂತೇಶ್ ಅವ್ರು ನೋಡ್ತೀರಾ.
ಈ ಸಿನಿಮಾದಲ್ಲಿ ಯೋಗಿ ಬಾಬು ಅವರು ಇದ್ದಾರೆ ಅಂತಂದ್ರೆ
ನನ್ನ ಎಲ್ಲ ಕೂದಲುಗಳನ್ನು ಕಟ್ಟಾಕ್ಬಿಟ್ಟಿದ್ದಾರೆ ಡೈರೆಕ್ಟ್ರು. ಈ ಸಾರಿ ಇಲ್ಲಿ ಕೂದಲುಗಳು ಬಿಟ್ಟಿಲ್ಲ ನಾನು.
ಓಕೆ.
ಸಪೋರ್ಟಿಂಗ್ ಅಷ್ಟು ಲೀಡು ಅದು ಅಂತ ಬರಲ್ಲ ಸರ್, ನಾನೊಬ್ಬ ಕಲಾವಿದ ಅಷ್ಟೇ. ಅಲ್ಲಿ ಯೋಗಿ ಬಾಬು ನಯನ್ತಾರ ಮಾಡಿದರು, ಕನ್ನಡದಲ್ಲಿ ನಾನು ಮೇಡಮ್ Rachita Ram ಮೇಡಮ್ ಮಾಡಬೇಕಿತ್ತು.
ಹ್ಮ್ ಹ್ಮ್
ವಿಜಯ್ ಸರ್ ಕೆರಿಯರಲ್ಲಿ one of the best cinema Land Lord ಆಗುತ್ತೆ, ಅದರಲ್ಲಿ ನೋ ಡೌಟ್.
ಸ್ವಾರ್ಥಿಗಳ ಮುಂದೆ ತಲೆ ತಗ್ಸೋದು ನನ್ನ ಒಂದು ಹನಿ ಬೆವರಾಗೂ ಇಲ್ಲ.
ನಮಸ್ತೆ, ನೀವು ನೋಡ್ತಾ ಇದ್ರ filmibeat kannada, ನಾನು Yashwant. Land Lord cinema, Vijaykumar ಅಭಿನಯದ ಈ ಸಿನಿಮಾ ಬಹು ನಿರೀಕ್ಷೆಯ ಸಿನಿಮಾ ಅಂತಲೇ ಹೇಳ್ಬೋದು. ಜನವರಿ ಇಪ್ಪತ್ತ್ ಮೂರಕ್ಕೆ ಈಗಾಗಲೇ ರಿಲೀಸ್ ಆಗಕ್ಕೆ ರೆಡಿ ಇದೆ. ಯಾಕೆ ಇದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತಂದ್ರೆ, ಇವತ್ತು ಆ ಟೀಮಲ್ಲಿ ಒಂದಷ್ಟು ಜನ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ ಅಂತ ಇದ್ದೀನಿ. ಒಳಗಡೆ ಕೆಲವು ಸ್ಪೆಷಲ್ ಗೆಸ್ಟ್ಗಳು ಕೂತಿದ್ದಾರಂತೆ. ಸೊ ಅದ್ರಲ್ಲಿ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಮಾತಾಡ್ಸ್ತಾ ಹೋಗೋಣ ಅಂತ. ಯಾರು ಏನೋ ಬನ್ನಿ ಹೇಳ್ತಾ ಹೋಗೋಣ. ಇಲ್ಲೊಬ್ರು ಗೆಸ್ಟ್ ಕೂತಿದ್ದಾರೆ. ಇವ್ರನ್ನ ನೀವು ಸ್ಕ್ರೀನಲ್ಲಿ ನೋಡಿದ್ರೆ ನಗದೆ ಅಂತೀರಲ್ಲ, ಸೊ ಅವ್ರನ್ನ ಇವತ್ತು ಮಾತಾಡ್ಸ್ತೀನಿ. ಹಾಯ್ ಸರ್, ನಮಸ್ತೆ, ಹೇಗಿದ್ದೀರಾ ಸರ್?
ಏ ಹಾಯ್ ಹಾಯ್ ಹಾಯ್, ನಮಸ್ತೆ, ಚೆನ್ನಾಗಿದೆ, ನೀವು ಹೇಗಿದ್ದೀರಾ?
ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಬುಕ್ ಎಲ್ಲ ಓದ್ತಾ ಇದ್ರಿ, ಚೆನ್ನಾಗಿ ಕೂತ್ಕೊಳ್ಳಿ.
S S,
Yes please, disturb ಮಾಡೋಣ.
ನೋ ಹಾಗೇನಿಲ್ಲ.
ತುಂಬ ಡೀಪಾಗಿ ಮುಳುಗೋಗಿದ್ರಿ,
ನನಗೆ ಯಾವಾಗಲಾದರೂ ಫ್ರೀ ಇದ್ದಾಗ ಮನೆಯಲ್ಲಿ ಬುಕ್ ಓದೋ ಹವ್ಯಾಸ ಇರುತ್ತೆ.
ಬುಕ್ ಓದೋ ಅಭ್ಯಾಸ ಇದೆ.
ಶೂಟಿಂಗ್ ಸ್ಪಾಟಲ್ಲೂ ಅಷ್ಟೇ, ಜೊತೇಲಿ ಒಂದು ಬುಕ್ ಯಾವಾಗಲೂ ಕ್ಯಾರಿ ಮಾಡ್ತಿರ್ತೀನಿ.
ಹಾಂ,
ಫ್ರೀ ಇದ್ದಾಗ ಓದಬೇಕು ಅಂತ. ಯಾಕೆಂದರೆ ನಟರು ಎಷ್ಟು ಓದ್ತಾರೋ ಅಷ್ಟು ಒಳ್ಳೆಯದು actually.
correct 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 correct.
S, ನಾನು ಥಿಯೇಟ್ರು ಮಾಡಿದಾಗ ಕಲ್ತಿದ್ದೆ ಅದೇ.
ಹ್ಞೂ
ಓದೋದ್ರಿಂದ ನಿಮಗೆ ಒಂದು ಮೆಮೊರಿ ಪವರ್ ಜಾಸ್ತಿ ಆಗುತ್ತೆ, ಒಂದು ಇಮ್ಯಾಜಿನೇಷನ್ ಪವರ್ ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ
ಸೊ ಈ ಎಲ್ಲ ಕಾರಣಗಳಿಂದ ಅಪ್ಗ್ರೇಡ್ ಅಪ್ಗ್ರೇಡ್ ಆಗೋಕ್ಕೋಸ್ಕರ ಕ ಓದ್ತಾ ಇರ್ತೀನಿ.
ಓಕೆ, ಫಸ್ಟ್ ಇಂಟ್ರೊಡ್ಯೂಸ್ ಮಾಡಿಬಿಡ್ತೀನಿ ಸರ್ ನಿಮ್ಗೆ, ಅಲ್ಲಿಂದ ಬಂದಿದ್ದು ನಾನು.
Yes, okay,
Okay, so Mahantesh ಅವ್ರು ಇವತ್ತು ನನ್ನ ಜೊತೆ ಇದ್ದಾರೆ. ಸೊ ಇವ್ರನ್ನ ಆಲ್ಮೋಸ್ಟ್ ಸಿನಿಮಾದಲ್ಲಿ ಸ್ಕ್ರೀನ್ ಮೇಲೆ ಬರ್ತಿದ್ದಂಗೆ ನಗಿಸ್ತಾರೆ, ನಾವು ಕೂಡ ನಗಾಡ್ತೀವಿ. ಇನ್ನೊಂದೇನು ಅಂತಂದ್ರೆ, ಕನ್ನಡದ ಯೋಗಿ ಬಾಬು ಅಂತಾನೆ ಇವ್ರನ್ನ ಎಲ್ಲರೂ ಕೂಡ ಕರೆಯುವಂಥದ್ದು. ಏ ಕರೆದಿದ್ದಾರೆ ಸರ್?
thank you, thank you so much. ಇಲ್ಲ, ಸುಮಾರು ಕಡೆ ಮಾತಾಡ್ತಿರ್ತಾರೆ, ನೀವು ಯೋಗಿ ಬಾಬು ಥರನೇ ಇದ್ದೀರಾ, ಸೇಮ್ ಅವ್ರ ಪ್ಯಾಟ್ರನ್ನೇ ಎಲ್ಲರೂ ಹೋಲಿಕೆ ಮಾಡ್ತಾರೆ.
ಹ್ಞೂ ಹ್ಞೂ
ಸೊ ಪರ್ಫಾರ್ಮೆನ್ಸ್ ವೈಸು ನಿಮ್ಮದು ಅವ್ರಿಗೂ ಅಜಗಜಾಂತರ ವ್ಯತ್ಯಾಸ ಇದೆ, ಬಟ್ ಲುಕ್ ವೈಸು ನಿಮಗೆ ಕನ್ನಡದ ಯೋಗಿ ಬಾಬು ಅಂತಾರೆ.
ಹ್ಞೂ
ಒಂದೊಂದು ಸಾರಿ ನಾನು ನನ್ನ ತಂದಲ್ಲೇ ಎಲ್ಲ ಇರ್ತೀನಿ, ಬಟ್ ಅವರು ಆ ಯೋಗಿ ಬಾಬು ಬೆಳೆದು ದೊಡ್ಡ ಮರ ನಿಂತಿದ್ದಾರೆ. ಸೊ ಅವ್ರು ಕಂಪೇರ್ ಮಾಡ್ತಾಯಿದ್ರೆ ಅಂದರೆ ಒಂದು ಕಡೆ ಎಲ್ಲೋ ಖುಷಿ ಆಗುತ್ತೆ.
ಹ್ಞೂ ಹ್ಞೂ ಖುಷಿ ಇದೆ. ಓಕೆ.
ಸೊ ನಾಳೆ ನಾವೊಂದು ಸ್ಥಾನಕ್ಕೆ ಹೋಗೋವರೆಗೂ ಅದೊಂದು ಪುಷ್ ಇದ್ದೇ ಇರುತ್ತೆ.
ಹ್ಞೂ ಹ್ಮ್ ಸರ್, ಸ್ಟಾರ್ಟಿಂಗ್ ಬರ್ತಾ ಇರ್ಬೇಕಂದ್ರೆ ಹೇಳ್ಕೊಂಬಂದೆ, Land Lord ಬಹು ನಿರೀಕ್ಷೆಯ ಸಿನಿಮಾ, ಅದರಲ್ಲಿ ಇರುವಂಥ ಒಂದಷ್ಟು ಆರ್ಟಿಸ್ಟ್ಗಳನ್ನ ಇವತ್ತು ನಾನು ಮಾತಾಡಿಸ್ತೀನಿ ಅಂತ. ಸೊ ಫಸ್ಟ್ ನನಗೆ ನೀವೇ ಸಿಕ್ರಿ. ಸೊ ಬುಕ್ ಬೇರೆ ಓದ್ತಾ ಇದ್ರೆ ಡಿಸ್ಟರ್ಬ್ ಮಾಡ್ಬಿಟ್ಟು ಅಂತ ನನಗೇನು ಸಡನ್ ಆಗಿ ಬಂದ್ಬಿಟ್ಟಿದ್ದು ಸರ್.
ನನಗೆ ಪೂರ್ಣಚಂದ್ರ ತೇಜಸ್ವಿ ಬರವಣಿಗೆ ಬಹಳ ಇಷ್ಟ ಆ್ಯಕ್ಚುಲಿ.
ಹ್ಮ್ ಹ್ಮ್ ಹ್ಮ್
ಅವ್ರದ್ದು ಕರ್ವೋಲೋ ನಾವೆಲ್ಸ್ ಇರ್ಬೋದು, ಜೊತೆಗೆ ಜುಗಾರಿ ಕ್ರಾಸು, ಯಾಕೆಂದರೆ ಅವ್ರ ಪದ ಬಳಕೆ ವಂಡರ್ಫುಲ್ ಆಗಿರುತ್ತೆ.
ಹ್ಮ್
ಸೊ ಒಂದಿಷ್ಟು ಇದು ಜೋಡ್ಪಾಲ್ ಅಂತ, ಇದೊಂದು ಟ್ರಾವೆಲಿಂಗ್ ಜರ್ನಿ ಸ್ಟೋರಿ.
ಹ್ಮ್ ಇವಾಗ ಓದ್ತಿದ್ಯಾ ಸರ್ ಬುಕ್ಕು? ಹ್ಮ್
ಒಬ್ಬನ ಕಥೆಯ ನರೇಷನ್ ಕೊಡ್ತಾ ಹೋಗ್ತಾನೆ.
ಹ್ಮ್ ಸೊ ಒಟ್ನಲ್ಲಿ ಒಂದಷ್ಟು ಬುಕ್ಗಳೆಲ್ಲ ಓದ್ತಾ ಇರ್ತೀರ ನೀವು ಹಂಗಾಗಿ.
ಸೊ ಜೋಡ್ಪಾಲ್ ಅಂತ ಓದ್ತಾ ಇದ್ದೆ. <laughs> ಎಸ್, ಹೌದು, ಅವನ ಜರ್ನಿನ ಹೇಳೋ ಕತೆ ಅದು.
ನೈಸ್ ನೈಸ್, ಅದೊಂದು ಒಳ್ಳೆ ಹವ್ಯಾಸ. ಹಾಂ ಹಾಂ ಆಮೇಲೆ ಬುಕ್ ಓದ್ತಾ ಹೋಗ್ತಾ ಹೆಂಗಾಗುತ್ತೆ ಅಂತಂದರೆ, ಅದರಲ್ಲಿರುವಂಥ ಕೆಲವೊಂದು ಡೆಪ್ತ್ ಆಗಿರೋ ಅಂಶಗಳು ಗೊತ್ತಾದಾಗ ಅದೆಲ್ಲೋ ನಾನು ಒಬ್ರು ಹೇಳಿದ್ದ ನಾನು ಕೇಳಿದ್ದೀನಿ, ಆರ್ಟಿಸ್ಟ್ಗಳಿಗೆ ತುಂಬ ಹೆಲ್ಪ್ ಆಗುತ್ತೆ ಅವರ ಕ್ಯಾರೆಕ್ಟ್ರಲ್ಲಿ ಇನ್ವಾಲ್ವ್ಮೆಂಟ್ ಆಗೋಕ್ಕಾಗಿರ್ಬೋದು ಅದೊಂದು. ಮತ್ತು ಇನ್ನೊಂದು ಅವರ ಬಳಸುವಂಥ ಪದಗಳಿದೆಯಲ್ಲ ತುಂಬ ಕ್ಲಿಯರ್ ಆಗಿರುತ್ತೆ, ನೀಟಾಗಿರುತ್ತೆ. ಹಾಂ
ಸ್ಪಷ್ಟತೆ ಇರುತ್ತೆ. ಅದ ಅದನ್ನೇ ನಾನು ನಿಮ್ಗೆ ಆವಾಗಲೇ ಹೇಳಕ್ಕೆ ಬಂದಿದ್ದು. ಇವಾಗ ಎಕ್ಸಾಂಪಲ್, ನಾನೊಂದು ಬುಕ್ ಓದ್ತಾ ಇದ್ದರೆ, ಒಂದು ನಾವೆಲ್ ಓದ್ತಾ ಇದ್ದೀನಿ.
ಹ್ಞೂ
ಆ ಆ ನಾವೆಲ್ ನಾನು ಓದಬೇಕಾದಾಗ ನನ್ನೊಳಗಡೆ ಇಮ್ಯಾಜಿನೇಷನ್ ಬೇರೆ. ಈಗ ಒಂದು ಊರಿದೆ, ಆ ಊರಲ್ಲಿ ಒಂದು ಕೋಳಿ ಇದೆ, ಆ ಕೋಳಿಗೆ ನಾಲ್ಕು ಮರಿಗಳಿದೆ ಅಂತ ನಾನು ಓದಿದಾಗ ಅದು ನನ್ನ ಇಮ್ಯಾಜಿನೇಷನಲ್ಲಿ ಆ ಹಳ್ಳಿ ಹೆಂಗೆ ಕಲ್ಪನೆ ಮಾಡ್ಕೊಳ್ತೀನಿ ನನಗೆ ಬಿಟ್ಟಿದ್ದು.
ಹ್ಞೂ ಹ್ಞೂ
ಅದೇ ಕತೆ ನೀವು ಓದಿದಾಗ ನಿನ್ನ ನಿಮ್ಮ ಮೈಂಡಲ್ಲಿ ಬರೋ ಊರು ಬೇರೆ, ಆ ಕೋಳಿ ಬೇರೆ, ಆ ಮರಿಗಳು ಬೇರೆ, ಆ ಆ ಇಮ್ಯಾಜಿನೇಷನ್ ಪವರ್ ಜಾಸ್ತಿ ಆಗ್ತಾನೇ ಹೋಗ್ತಾ ಇರುತ್ತೆ.
ಹ್ಞೂ ಓಕೆ
ಆಮೇಲೆ ಈಗ ಮೆಮೊರಿ ಪವರ್ ನಮಗೆ ಒಂದೊಂದು ಸಾರಿ ಒಂದು ಪೇಜ್ ಡೈಲಾಗ್ ಇರುತ್ತೆ, ಒಂದೊಂದು ಸಾರಿ ಎರಡು ಪೇಜ್ ಇರುತ್ತೆ, ಒಂದೊಂದು ಸಾರಿ ಚಿಕ್ಕ ಚಿಕ್ಕದಿರುತ್ತೆ. ಸೊ ಇದಕ್ಕೆಲ್ಲ ಹೆಲ್ಪ್ಫುಲ್ ಆಗುತ್ತೆ. ಆಮೇಲೆ ಆ ಕಾಮ ಎಲ್ಲಿ ಕೊಡಬೇಕು, ಫುಲ್ ಸ್ಟಾಪ್ ಎಲ್ಲಿ ಕೊಡಬೇಕು, ಆ ಒಂದು ಬ್ರೀತಿಂಗ್ ಸ್ಪೇಸಲ್ಲಿ ಹೆಂಗೆ ಡೈಲಾಗ್ ಹೇಳಬೇಕು, ಇದರದ್ದೆಲ್ಲ ಪ್ರಾಕ್ಟೀಸ್ ಆಗ್ತಾನೇ ಇರುತ್ತೆ.
ಹ್ಞೂ ಹ್ಞೂ Nice nice nice. Yes sir, cinema ಬಗ್ಗೆ ಬಂದ್ಬಿಡ್ತೀನಿ ಈಗ.
Yes,
Land Lord cinema, Land Lord ಸಿನಿಮಾದಲ್ಲಿ ಈಗಾಗಲೇ ಕೆಲವೊಂದು ಹಾಡುಗಳಿಂದ ಆಗಿರ್ಬೋದು, ಬಿಟ್ಟಿರುವಂಥ ಗ್ಲಿಮ್ಸು, ಅದರಿಂದ ಏನು ಸಖತ್ತಾಗಿದೆಯಪ್ಪ ಸಿನಿಮಾ, ಅದು ನೋಡ್ತಾ ಇದ್ರೆ ಪ್ರತಿಯೊಂದು ಫ್ರೇಮ್ ವಾವ್ ಅಂತ ಅನ್ನಿಸ್ತಾ ಇದೆ.
ಒಂದು ಕ್ರೇಜ್ ಹುಟ್ಟಾಕಿರುವಂಥ ಸಿನಿಮಾ ಆ್ಯಕ್ಚುಲಿ.
ಕರೆಕ್ಟ್ ಕರೆಕ್ಟ್. ಈ ಸಿನಿಮಾದಲ್ಲಿ ಯೋಗಿ ಬಾಬು ಅವರು ಇದ್ದಾರೆ ಅಂತಂದ್ರೆ ಅವ್ರದ್ದಾದ ಒಂದು ಏನೋ ಒಂದು ಚೆನ್ನಾಗಿ ಒಂದು ಅವ್ರದ್ದೇ ಆದಂಥ ಒಂದು ಶೈಲಿ ಇರುತ್ತೆ, ಅವ್ರದ್ದೇ ಆದಂಥ ಒಂದು ಡೈಲಾಗ್ ಡೆಲಿವರಿ ಇರುತ್ತೆ.
ಹೌದು.
ನಾನು ಫಸ್ಟ್ ಹೇಳ್ತಾ ಇದ್ದೆ, ಬರ್ತಿದ್ದಂಗೆನೆ ಸ್ಕ್ರೀನ್ ಮೇಲೆ ನಾವೇ ನಗಾಡ್ಬಿಡ್ತೀವಿ, ಅವ್ರು ಬರ್ತಿದ್ದ ಡೈಲಾಗ್ ಹೇಳೋದು ಬೇಡ, ನಾವೇ ನಗಾಡ್ಬಿಡ್ತೀವಿ, ಆ ಥರ ಇರುತ್ತೆ.
ಹ್ಮ್. ಹ್ಮ್. ಹ್ಮ್.
ಸೊ ಇದ್ರಲ್ಲಿ ಹೆಂಗೆ ಸರ್ ನಿಮ್ಮ ಪಾತ್ರ ಏನು ಅಂತ?
ಇಲ್ಲ, ಇದರಲ್ಲಿ ಒಂದು ಮುಗ್ಧ ಹಳ್ಳಿಯ ಕ್ಯಾರೆಕ್ಟರ್ ಪ್ಲೇ ಮಾಡ್ತಾ ಇದ್ದೀನಿ. ಫಾರ್ the first time ನನ್ನ ಎಲ್ಲ ಕೂದಲುಗಳನ್ನು ಕಟ್ಟಾಕ್ಬಿಟ್ಟಿದ್ದಾರೆ ಡೈರೆಕ್ಟ್ರು. ಈ ಸಾರಿ ಇಲ್ಲಿ ಕೂದಲುಗಳು ಬಿಟ್ಟಿಲ್ಲ ನಾನು.
ಓಕೆ ಹಾ ಹಾ
ಸೊ ಫುಲ್ಲು ಜಡೆ ಹಾಕಿ ನನ್ನ ಕೇಶರಾಶಿನ ಮುಚ್ಚಾಕ್ಬಿಟ್ಟಿದ್ದಾರೆ. ಸೊ ಒಂದು ಅಂದರೆ ಹಾಂ, ನಮ್ಮ ನಮ್ಮ ಗುರುಗಳು, ನಮ್ಮ ಅಧ್ಯಕ್ಷರು ನಮ್ಮ ಅಧ್ಯಕ್ಷರು ಇಲ್ಲ Mahantesh ಈ ಸಾರಿ ಕಟ್ಟಾಕ್ಬಿಡಿ ನಿಮ್ಮದು ಕೇಶರಾಶಿನ ಅಂದರು.
ಇದಕ್ಕೆ ಕಾರಣ ಜಡೇಶ್.
ಸರಿ ಸರ್, ಅವ್ರು ಯಾಕಂದರೆ ಅವ್ರ ಕ್ಯಾರೆಕ್ಟರ್ ಡಿಸೈನು.
ಹ್ಮ್
ಸೊ ಬಟ್ ಅದಾದಮೇಲೆ ನನಗೆ ಫಸ್ಟು ಒಂದು ಲುಕ್ ಬಿಟ್ಟರು ಲಾಸ್ಟ್ ಮಂತಲ್ಲಿ, ಅಂದರೆ ನ್ಯೂ ಇಯರ್ ದಿನ.
ಹ್ಮ್
ಬಟ್ ಅಮೇಝಿಂಗಾಗಿ ರೆಸ್ಪಾನ್ಸ್ ಬಂತು. ಯಾಕಂದರೆ ತುಂಬ ಎಮೋಷ್ನಲ್ ಆಗಿರೋದ್ರಿಂದ ಕ್ಯಾರೆಕ್ಟ್ರು ಸೊ ಈ ಕೂದಲೆಲ್ಲ ಬಿಡೋದು ಬೇಡ ಅಂತೇಳಿ ಕೂದಲೇ ಕಟ್ಟಾಕಿದ್ದಾರೆ.
ಹ್ಮ್
ಸೊ ಈ ಸಾರಿ ಬೇರೆ ಮಹಾಂತೇಶ್ ಅವ್ರು ನೋಡ್ತೀರಾ ಸ್ಕ್ರೀನಲ್ಲಿ.
ಅಂದ್ರೆ ಕಾಮಿಡಿನೂ ಜೊತೆಗೆ ಇನ್ನೊಂದಷ್ಟು ಪಾ ಇದ್ರಲ್ಲಿ ಇರ್ತೀರಾ ನೀವು, ಅಳಿಸ್ತೀರಾ?
ಎಸ್ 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 ಟ್ರೈ ಮಾಡಿದ್ದೀನಿ,
ಟ್ರೈ ಮಾಡಿ. ನಗುವಿನೊಟ್ಟಿಗೆ ಒಂದು ಅಳು.
but it's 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 wonderful journey ಈ ಸಿನಿಮಾ ಲ್ಯಾಂಡ್ ಲಾರ್ಡ್ ಅಂತೂ.
ಹ್ಮ್
ನಾನು ಹತ್ತತ್ರ ಒಂದು ಮೂವತ್ತು ಮೂವತ್ತೈದು ದಿನಗಳ ಕಾಲ ಕೆಲಸ ಮಾಡಿದ್ದೀನಿ.
ಹ್ಮ್
ನನಗೆ ರಾಜ್ ಬಿ ಶೆಟ್ಟಿ ಅವ್ರು ನೋಡಂತರೂ ಕಳೆದೋಗ್ಬಿಟ್ಟಿದ್ದೀನಿ ಈ ಸಿನಿಮಾದಲ್ಲಿ.
ಹಾ
ಎಕ್ಸ್ಪೆಷಲಿ ಅಪ್ಪ, ಏನು ಪರ್ಫಾರ್ಮೆನ್ಸು, ಏನು ಲುಕ್ ವೈಸು, ನಿಜವಾಗ್ಲೂ ಚಿಂದಿ.
ಹ್ಮ್
ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ಈ ಸಿನಿಮಾ ರಿಲೀಸ್ ಆದರೆ ರಾಜ್ ಬಿ ಶೆಟ್ಟಿ ಅವರು, ದುನಿಯಾ ವಿಜಯ್ ಸರು ಬೇರೆ ಲೆವೆಲ್, ಅದು ಮಾತ್ರ ಮಿಸ್ಸೇ ಇಲ್ಲ.
ಹಾಂ ಹೌದಾ?
ಸಿನಿಮಾ ಮುಗ್ದು ಎದ್ದು ಬಂದಮೇಲೆ ನಿಮ್ಗೆ ಎರಡು ಕಣ್ಣಲ್ಲಿ ಎರಡು ಜೀವ ಉಳಿಯುತ್ತೆ ಅಂದರೆ ಅದು Raj B sir, Vijay sir.
ಹ್ಮ್ Okay okay
Extreme performance ತೊಗೊಂಡೋಗಿದ್ದಾರೆ, entire cinema carry ಮಾಡಿದ್ದಾರೆ.
ಹ್ಮ್ ಹಾಂ
ಯಾಕಂದರೆ ಆ ಜೊತೆಗೆ ನಮ್ಮ ಜಡೇಶ್ ಸರ್ ನಿರ್ದೇಶನ ಕೂಡ, ಅವ್ರದ್ದು ಸ್ಟೆಪ್ ಬೈ ಸ್ಟೆಪ್ ಸಿನಿಮಾಗಳನ್ನ ನೋಡ್ಕೊಂಡು ಬಂದರೆ ಇವತ್ತು ಎಲ್ಲಿವರೆಗೂ ಇದು ಆ್ಯಕ್ಚುಲಿ ಪ್ಯಾನ್ ಇಂಡಿಯಾ ಹೋಗುವಂಥ ಸಿನಿಮಾ, ಅಷ್ಟು ದೊಡ್ಡ ವಿಷಯ ಇರೋಂಥ ಸಿನಿಮಾ.
ಹ್ಮ್ ಹ್ಮ್
ಸೊ ಈ ಸಿನಿಮಾಗೆ ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಯಾಕಂದರೆ ಗುರು ಶಿಷ್ಯರು ಲಾಸ್ಟ್ ಸಿನಿಮಾ ನೀವು ನೋಡಿದ್ದೀರಾ, ಬರೀ ಮಕ್ಕಳನ್ನ ಇಟ್ಕೊಂಡು ಎಂಥ ಒಂದು ಒಳ್ಳೆಯ ಸಿನಿಮಾ ಕೊಟ್ಟಿದ್ರು. ಇದು ಇಷ್ಟು ಜನ ಆರ್ಟಿಸ್ಟ್ಗಳನ್ನ ಸೇರಿ ಮಾಡ್ತಾ ಇದ್ದಾರೆ ಅಂದರೆ ನೀವು ಇಮ್ಯಾಜಿನ್ ಮಾಡಿ ಕಂಟೆಂಟ್ ಹೆಂಗಿರುತ್ತೆ ಅಂತ.
Nice nice nice. ಈಗ ಲ್ಯಾಂಡ್ ಲಾರ್ಡ್ ಅಂತಿದ್ದಂಗೆನೆ ಜಮೀನ್ದಾರರು, ಸೊ ಈ ಥರದ್ದೆಲ್ಲ ನಾವು ಅವಾಗಿನ ಕಾಲದಲ್ಲ ಹಂಗಿತ್ತು ಇದಿತ್ತು ಅಂತ ಕೆಲವೊಂದು ಸಿನಿಮಾ ನೋಡಿದ್ವಿ, ಬುಕ್ಗಳಲ್ಲೆಲ್ಲ ಓದಿದ್ವಿ, ಆ ಅವಾಗಿದ್ದಂಥ ಪದ್ಧತಿ ಎಲ್ಲ ಏನೇನು ಅಂತ.
ಹ್ಞೂ
ಸೊ ಆ ಒಂದು ಕಾಲಘಟ್ಟದ ಸಿನಿಮಾ ಇವಾಗ ತರಬೇಕು, ನಿಮಗೆ ಆ ಥರ ಹ್ಯೂಜ್ ಸೆಟ್ ಹಾಕಬೇಕು ಅಂತ ಅಂದಾಗ ಅದೇ ಒಂದು ದೊಡ್ಡ ಚಾಲೆಂಜು.
ಹೌದು.
ಅದನ್ನೆಲ್ಲ ಮಾಡ್ಕೊಂಡು ಹೋಗೋದೇ ಒಂದು ರೀತಿಯಲ್ಲಿ ಆಯಿತು ಅಂತಂದರೆ, ಇನ್ನು ಕಾಸ್ಟಿಂಗ್ ನೀವೇ ಹೇಳ್ದಂಗೆ ತುಂಬ ದೊಡ್ಡ ದೊಡ್ಡವರು ಈ ಸಿನಿಮಾದಲ್ಲಿ ಇರೋದು.
ಓ ಘಟಾನುಘಟಿಗಳಿದ್ದಾರೆ.
ಪ್ರತಿಯೊಬ್ಬರನ್ನೂ ಕೂಡ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಬೇಕು. ಅದರಲ್ಲೂ ಕೂಡ ವಿಜಯ್ ಸರ್ದು ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳು ಹಿಟ್ ಆಗಿದೆ.
ಹ್ಞೂ
ಆ್ಯಂಡ್ ಇನ್ನೊಂದೇನು ಅಂತಂದರೆ, ಒಬ್ಬ ಹೀರೋ ಆಗಿ ನಿಮಗೆ ಕೆಲವೊಂದು ವೈಟ್ ಹೇರ್ ಗ್ರೇ ಹೇರ್ ಇಟ್ಕೊಂಡು ಮಾಡ್ತಾರಲ್ಲ, ಸ್ವಲ್ಪ ಒಂದು ಚಾಲೆಂಜ್ ಅಂತಲೇ ಹೇಳ್ಬೋದು.
ಹೌದು ಹೌದು.
ಈ ಸಿನಿಮಾದ ಅವ್ರು ಕ್ಯಾರಿ ಮಾಡಿದ್ದಾರೆ. ಇನ್ನು ಅವ್ರದ್ದು ಒಂದು ರಚಿತಾ ಅವ್ರದ್ದು ಒಂದು ಸಾಂಗ್ ಕೂಡ ತುಂಬ ಚೆನ್ನಾಗಿ ಹಿಟ್ ಆಯಿತು. ಆ ಒಂದು ಲವಲವಿಕೆಯಿಂದ ಇರುವಂಥ ವಿಜಯ್ ಸರ್ ಯಾವಾಗ ಹೆಂಗ್ ಟರ್ನ್ ಆಗ್ಬೋದು ಅಂತ.
ಅಲ್ಲ ಸರ್, ಈ ಇನ್ನೊಂದು ಅದಕ್ಕೂ ನಿಜವಾಗ್ಲೂ ಗಟ್ಸ್ಬೇಕು ಸರ್. ಈಗ ಶಾರುಖ್ ಖಾನ್ ಅವ್ರಿಗೆ ಏಜ್ ಎಷ್ಟಿದೆ ಅಂತ ನಮ್ಗೆಲ್ರಿಗೂ ಗೊತ್ತು. ಇವತ್ತು ಸ್ಟೂಡೆಂಟ್ ರೋಲ್ಗಳು ಮಾಡ್ತಾರೆ.
ಕರೆಕ್ಟ್.
ಬಟ್ ವಿಜಯ್ ಸರು ಈ ಒಂದು ತಂದೆ ಈ ಯಾಕಂದರೆ is a star, ನಾವು ಹೀರೋ ಹೆಂಗಾಗಿ ಇರೋಂಥ ಕ್ಯಾರೆಕ್ಟರ್ಗಳನ್ನ ಪ್ಲೇ ಮಾಡ್ಕೊಂಡು ಹೋಗ್ಬೋದು.
ಹ್ಮ್
ಬಟ್ ಕತೆ ತುಂಬ ಇಷ್ಟ ಆಗಿ ನಾನು ಅಪ್ಪನ ರೋಲ್ ಮಾಡ್ತೀನಿ ಅಂತ ಬಂದಿದ್ದಾರಲ್ಲ, ಸೊ ಅದು ದೊಡ್ಡತನ.
ಹ್ಮ್ ಹ್ಮ್
ನಾನು ಏಜ್ ಆಗಿದೆ, ನನಗೆಲ್ಲ ಬಿಯರ್ಡು ವೈಟ್ ಆಗಿದೆ ಅನ್ನೋದು ತೋರಿಸ್ಕೊಂಡು ನಾನು ಈ ಥರದ ಪಾತ್ರ ಮಾಡಬಲ್ಲೆ ಅಂತ ಹೇಳಕ್ಕೆ ಗಟ್ಸ್ಬೇಕು ಫಸ್ಟ್ ಥಿಂಗ್. ಅದಕ್ಕೆ ವಿಜಯ್ ಸರ್ ಅದರಲ್ಲಿ ಗೆದ್ದಿದ್ದಾರೆ.
ಹ್ಮ್ ಹ್ಮ್
ಯಾಕಂದ್ರೆ because of content ಅಷ್ಟು ಇಷ್ಟ ಆಗಿರೋದ್ರಿಂದ.
ಹ್ಮ್
ಜೊತೆಗೆ ನೀವು ಹೇಳ್ದಂಗೆ ಜಮೀನ್ದಾರ ಪದ್ಧತಿ ಅದು ಇದು ಸರ್, ಇವತ್ತು ಎಷ್ಟೋ ಹಳ್ಳೀಲಿ ಈ ಥರದ ಪದ್ಧತಿ ಇದೆ.
ಇದೆ. ಹೌದು ಹೌದು ಹೌದು.
ಈ ಪದ್ಧತಿ ನಿಜವಾಗ್ಲೂ ಈಗ ನಾವು ಸಿಟಿಲಿ ಬದುಕ್ತಾ ಇರೋದ್ರಿಂದ ನಮ್ಗೆ ಗೊತ್ತಾಗ್ತಾ ಇಲ್ಲ ಅಷ್ಟೇ. ನೀವು ಒಂದಿಷ್ಟು ಬೇರೆ ಬೇರೆ ಹಳ್ಳಿಗಳಲ್ಲಿ ಹೋಗಿ ಈ ಥರದ್ದು ಪದ್ಧತಿಗಳು ಇದ್ದಾವೆ ಇನ್ನು.
ಹ್ಮ್
ಅವನು ಒಳಗಡೆ ಬರೋಂಗಿಲ್ಲ, ಅವ್ನಿಗೆ ಈ ಪ್ಲೇಟ್ ಊಟ ಮಾಡೋಂಗಿಲ್ಲ, ಅವನು ಅಲ್ಲೇ ಇರಬೇಕು.
ಹ್ಮ್
ಈ ಥರದ್ದು ತುಂಬ ವಿಷಯಗಳು ಇದೆ ಇವತ್ತು ಪ್ರೆಸೆಂಟ್ ಇದೆ ಒಂದಿಷ್ಟು ಊರುಗಳಲ್ಲಿ.
ಹ್ಮ್
ಅದನ್ನ ನಾನು ತುಂಬ ಬಿಡಿಸಿ ಹೇಳೋಕ್ಕಾಗಲ್ಲ, ನಿಮ್ಗೆ ಗೊತ್ತಾಗಿರುತ್ತಂತ.
ಹ್ಮ್
ನಾನು ಅದೇ ಅದು ಬದಲಾಗಬೇಕು, ಸಮಾನತೆ ಬರಬೇಕು.
ಹ್ಮ್ ಹ್ಮ್ ಹ್ಮ್
ಆ್ಯಕ್ಚುಲಿ ಸಮಾನತೆ ಬರಬೇಕು ಅನ್ನೋದೇ ನನಗೂ ಕೂಡ ಆಸೆ.
ಎಸ್, ಓಕೆ ಓಕೆ. ಈಗ ಮಹಂತೇಶ್ ಅಂತ ಅಂದಾಗ ಕೆಲವೊಂದು ಲೀಡ್ ಕ್ಯಾರೆಕ್ಟರ್ಗಳನ್ನು ಮಾಡೋಕ್ಕೆ ಶುರು ಮಾಡಿದ್ರ ಹಿಂದೆ ಒಂದು ಸಿನಿಮಾಗಳೆಲ್ಲ ಬರ್ತಾ ಇದೆ, ಹೋಗ್ತಾ ಇದೆ.
<laughs>
ಕಲಾವಿದರಾಗಿ ಒಬ್ಬ ಕಾಮಿಡಿಯಾಗಿ ನಿಮ್ಮನ್ನೆಲ್ಲ ತುಂಬ ಗುರುತಿಸೋದು, ಒಬ್ಬ ಕೋ ಆರ್ಟಿಸ್ಟ್ ಆಗಿ ನೀವು ಒಂದಷ್ಟು ಸಿನಿಮಾಗಳಲ್ಲೆಲ್ಲ ಮಾಡ್ತಾ ಇರ್ತೀರಾ. ಆ್ಯಸ್ ಎ ಮೇನ್ ಆರ್ಟಿಸ್ಟ್ ಅಂತ ಬಂದಾಗ ಸರ್, ಇವತ್ತು ನೀವೇ ಇದ್ರಲ್ಲಿ ಲೀಡ್ ಮಾಡಬೇಕು ಅಂತ ಅಂದಾಗ ಸೊ ಆ ಸಿನಿಮಾ ಹೆಂಗಾದ್ರೂ ಒಂದು ಹೋಗಿರುತ್ತೆ, ಇಲ್ಲ ಹೋಗಿರಲ್ಲ. ಆ ಥರ ಇದ್ದಾಗ ನೆಕ್ಸ್ಟ್ ಸಿನಿಮಾದಲ್ಲಿ ಮತ್ತೆ ನಿಮ್ಮನ್ನ ಕೋ ಆರ್ಟಿಸ್ಟ್ ಆಗಿ ಕರೆದಾಗ ಏನಾದ್ರೂ ಬೇರೆ ರೀತಿಯಲ್ಲಿ ಮಾತಾಡೋದಿರುತ್ತಾ? ಏ ಅಲ್ಲಿ ವರ್ಕ್ ಆಗ್ಲಿಲ್ಲ ಮತ್ತೆ ನೋಡೋದು ಇದು ಒಂದು ಅಂತ.
ನೋ ಸರ್, ನೋ ಸರ್, ನಾನು ನನಗೆ ನನಗೆ ಸಪೋರ್ಟಿಂಗ್ ಅಷ್ಟು ಲೀಡು ಅದು ಅಂತ ಬರಲ್ಲ ಸರ್. ನಾನೊಬ್ಬ ಕಲಾವಿದ ಅಷ್ಟೇ.
ಹ್ಮ್
ಇವಾಗ ನಾನು ಒಂದು ಸಿನಿಮಾದಲ್ಲಿ ಐದು ದಿನ ಕೆಲಸ ಮಾಡಿರ್ತೀನಿ, ಆ ಪಾತ್ರ ಮಾಡಿರ್ತೀನಿ. ಇನ್ನೊಂದು ಸಿನಿಮಾ ನಲ್ವತ್ತು ದಿನ ಕೆಲಸ ಮಾಡಿರ್ತೀನಿ, ಅಷ್ಟೇ ಡಿಫ್ರೆನ್ಸ್ ಬರೋದು.
ಹ್ಮ್ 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 ಬಟ್ ಗಾಂಧಿನಗರದಲ್ಲಿ ಮಾತಾಡೋದು ಹೆಂಗೆ ಅಂತಂದ್ರೆ, ಒಂದು ಸಿನಿಮಾ ಮಾಡಿದ್ರಪ್ಪ ಏನೋ ಆಗ್ಲಿಲ್ಲ ನೋಡು ಮತ್ತೆ ಅದೇನಾ ಅದೇ ತರ ಆಗ್ಬಿಟ್ರಾ ಅಂತ ಒಂದಷ್ಟು ಏನಾದ್ರು ಮಾತುಗಳು ಕೇಳಿದ್ಯಾ?
ಸೊ ನಾನು ಕಲಾವಿದ, ನಾನು ಆಲ್ ಹಾಂ ಇಲ್ಲ ಇಲ್ಲ ನಾನು ಸರ್ ನನ್ನ ಇನ್ನೊಂದೇನು ಗೊತ್ತಾ ಸರ್, ನನ್ನ ಯೋಗ್ಯತೆ ನನಗೆ ಗೊತ್ತಿದೆ. ನಾನು ಹೇಳೋದು, ನಾನು ಯಾವ ಪಾತ್ರಗಳನ್ನ ಮಾಡಿದರೆ ಜನಕ್ಕೆ ಎಂಟರ್ಟೈನ್ ಮಾಡ್ಬೋದು.
ಹ್ಮ್
ನನಗೆ ಕತೆ ಮೋಸ್ಟ್ ಇಂಪಾರ್ಟೆಂಟ್ ಆಗುತ್ತೆ, ಕ್ಯಾರೆಕ್ಟ್ರ್ ಮೋಸ್ಟ್ ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್
ಅದು ಬಿಟ್ಟರೆ ನಾನು ಹೆಚ್ಚಿಗೆ ಏನೂ ತಲೆ ಕೆಡಿಸ್ಕೊಳ್ಳಲ್ಲ.
ಹ್ಮ್
ನಾನು ಆ ಪಾತ್ರ ನನಗೆ ತುಂಬ ಇಷ್ಟ ಆಯಿತು, ಕನೆಕ್ಟ್ ಅಂದರೆ ಪಾತ್ರ ಮಾಡ್ತೀನಿ ಹೊರತು ನಾನು ಹೀರೋ ಅಂತೂ ಮಾಡಲ್ಲ.
ಹ್ಮ್
ಇದು ಸ್ಟ್ರೈಟ್ ವರ್ಡ್. ನಾನು ಹೀರೋ ಅಂತೂ ಅಲ್ಲ, I am not a hero.
ಹ್ಮ್ ಹ್ಮ್ ಹ್ಮ್
ನಾನೊಬ್ಬ ಕಲಾವಿದ ಅಷ್ಟೇ. ಯಾವ ಪಾತ್ರ ಕೊಟ್ಟರು ನನ್ನ ಶಕ್ತಿಯ ಮೀರಿ ನಾನು ಪ್ರಯತ್ನ ಪಡ್ತಾನೆ ಇರ್ತೀನಿ.
ನೈಸ್ ನೈಸ್ ನೈಸ್. ಎಲ್ಲೋ ಒಂದು ಕೇಳ್ಪಟ್ಟಿದೆ ಸರ್, ಇದು ಹೆಂಗೆ ಅಂತ ನೀವೇ ಹೇಳಿ, ಸತ್ಯನಾ ಇಲ್ಲ ಏನು ಅಂತ. ನಿಮ್ದು ಮತ್ತೆ ನೀವು ಹೀರೋ ಆಗಿ Rachita Ram ಹೀರೋಯಿನ್ ಆಗಿ ಒಂದು ಸಿನಿಮಾ ಸೆಟ್ ಏರ್ಬೇಕಾಗಿತ್ತಂತೆ, ಆಲ್ಮೋಸ್ಟ್ ಎಲ್ಲ ಮಾತುಕತೆ ಆಗಿತ್ತಂತೆ, ನಿಂತೋಯ್ತಂತೆ, ಹೌದಾ?
<laughs> ಇಲ್ಲ, ಅದು ಒಂದು ರಿಮೇಕ್ ಸಿನಿಮಾ ಆ್ಯಕ್ಚುಲಿ ಮಾಡಬೇಕಾಗಿತ್ತು ನಿಜ.
ಓಕೆ.
ಅದ್ರದ್ದು ಫೋಟೋಶೂಟ್ ಕೂಡ ಆಗಿತ್ತು. ಅದು ಯಾವುದಂದರೆ ತಮಿಳಲ್ಲಿ ಕೊಲಮವ ಕೋಕಿಲ ಅಂತ ಒಂದು ಸಿನಿಮಾ, ಅಲ್ಲಿ ಯೋಗಿ ಬಾಬು ನಯನ್ತಾರ ಮಾಡಿದರು.
ಹ್ಮ್ ಹ್ಮ್
ಕನ್ನಡದಲ್ಲಿ ನಾನು ಮೇಡಮ್ Rachita Ram ಮೇಡಮ್ ಮಾಡಬೇಕಿತ್ತು.
ಹ್ಮ್ ಹ್ಮ್
ಅದು ಟೈಟ್ಲು ಅನೌನ್ಸ್ ಆಗಿತ್ತು, ಪಂಕಜ ಕಸ್ತೂರಿ ಅಂತ.
ಓಕೆ.
ನಮ್ಮಿಬ್ಬರದ್ದು ಫೋಟೋ ಶೂಟ್ ಕೂಡ ಆಗಿತ್ತು, ಮುಹೂರ್ತ ಆಗಿತ್ತು. ಕಾರಣಾಂತರಗಳಿಂದ ನಿಂತೋಯ್ತು. ಅದು ಈಗ ಆಗಿ ನಾಲ್ಕು ವರ್ಷದ ಮೇಲಾಗುತ್ತೆ, ನಾಲ್ಕು ಐದಾರು ವರ್ಷದ ಮೇಲಾಯಿತು ನಿಂತೋಗಿ.
ಓ Okay okay.
So ನಂದು ಫ್ರೆಂಚ್ ಆಫ್ಟರ್ ಫ್ರೆಂಚ್ ಬಿರಿಯಾನಿ ನನಗೆ ಆ ಆಪರ್ಚುನಿಟಿ ಸಿಕ್ಕಿದ್ದು. ಬಟ್ ಆಗಿದ್ದರೆ ನಿಜವಾಗ್ಲೂ ತುಂಬ ಖುಷಿಯಾಗಿರೋದು. ಕಾರಣಾಂತರಗಳಿಂದ ನಿಂತೋಯ್ತು, ಸಿನಿಮಾ ಅಲ್ವಾ, ಎನಿಥಿಂಗ್ ಹ್ಯಾಪನ್.
ಹ್ಮ್ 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 ಹ್ಮ್. ಈಗ ಸಿನಿಮಾ ಅಂತ ಅಂದಾಗ ಸರ್, ಈಗ ನೀವು ಹೇಳಿದ್ರಲ್ಲ, ಇದು ತುಂಬಾನೇ ಮ್ಯಾಟರ್ ಆಗುತ್ತೆ. ಯಾಕಂದ್ರೆ ಒಬ್ಬ ಒಂದು ಪ್ರೊಡಕ್ಷನ್ ಅಂತ ಏನು ಬರುತ್ತೆ ಅದು ಹೆಂಗೆ ಸ್ಟ್ರಾಂಗ್ ಆಗಿರ್ಬೇಕು ಅಂತಂದ್ರೆ, ಸಿನಿಮಾ ಸ್ಟಾರ್ಟ್ ಮಾಡೋದು ಮಾಡ್ಬಿಡ್ತಾರೆ, ಮುಹೂರ್ತ ಆಗುತ್ತೆ, ನಿಮಗೆ ಶೂಟಿಂಗ್ ಮಾಡಿ ಪ್ರಮೋಷನ್ ಮಾಡಿ ರಿಲೀಸ್ ಆಗೋವರೆಗೂ ಒಂದು ಇದೆಯಲ್ಲ, ತುಂಬಾ ದೊಡ್ಡ ಪ್ರೋಸೆಸ್ ಅದು. ಹಾಗಾಗಿ ನಾನು ಒಂದಷ್ಟು ಜನ ಆರ್ಟಿಸ್ಟ್ಗಳನ್ನ ಕೇಳಿದಾಗ ಸರ್ ಪ್ರೊಡ ಫಸ್ಟು ಪ್ರೊಡಕ್ಷನ್ ನೋಡ್ತೀನಿ ಸರ್, ಆ ಪ್ರೊಡಕ್ಷನ್ ಓಕೆ ರಿಲೀಸ್ ಮಾಡುವಂಥದ್ವರೆಗೂ ಬರುತ್ತೆ ಅಂತಂದ್ರೆ ಮಾತ್ರ ನಾನು ಅದ್ರಲ್ಲಿ ಆ್ಯಕ್ಟ್ ಮಾಡ್ತೀನಿ ಅಂತ ಕೆಲವರೆಲ್ಲ ಹೇಳ್ತಾರೆ. ಈ ಟೈಮಲ್ಲಿ ಒಂದ್ ಕಡೆ ಜನ ಬರ್ತಿರೋದು ಕಮ್ಮಿ ಅಂತ ಹೇಳ್ತಾರೆ. ಒಳ್ಳೆ ಸಿನಿಮಾಗಳು ಕೊಟ್ಟಾಗ ಬ್ಯಾಕ್ ಟು ಬ್ಯಾಕ್ ಆಗುತ್ತೆ. ಹೊಸಬ್ರು ಸಿನಿಮಾ ಅಂತ ಬಂದಾಗ, ಫಾರ್ ಎಕ್ಸಾಂಪಲ್ ಹೇಳ್ತಿರೋದು, ಜನಗಳು ಬರ್ತಿಲ್ಲ ಅಂತ. ಇಂಥ ಟೈಮಲ್ಲಿ ಪ್ರೊಡಕ್ಷನ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ?
ಸರ್, ನಾನು ಹೇಳೋದು ಒಂದು ಪ್ರೊಡಕ್ಷನ್ ಹೌಸ್ಗೆ ಫಸ್ಟು ಕತೆ ಕೇಳಬೇಕು ಅವರು.
ಹ್ಮ್
ಫಸ್ಟು ಕತೆ ನೀಟಾಗಿ ಕತೆ ಕೇಳಿ ಕತೆ ಮೇಲೆ ಜಡ್ಜ್ಮೆಂಟ್ ಇರಬೇಕು ಸರ್.
ಹ್ಮ್
ಈಗ ನಾನೊಂದು ಕತೆ ಕೇಳಿದ್ನಿ, ಇದಕ್ಕೆ ಏನು ಬಜೆಟ್ ಆಗುತ್ತೆ ಅನ್ನೋದೊಂದು ಕ್ಲಾರಿಟಿ ಇರಬೇಕು. ಯಾಕೆಂದರೆ ಸರ್, ಒಂದು ಸಿನಿಮಾ ಅಂದರೆ, ಒಂದು ಕತೆ ಅಂದರೆ ಒಂದು ಸ್ಕೆಲಿಟನ್ ಇದ್ದಂಗೆ. ಸ್ಕೆಲಿಟನ್ ಕರೆಕ್ಟಾಗಿದ್ದರೆ ಮಾಂಸ ಯಾವ್ದ್ಯಾವ್ದು ತುಂಬಬೇಕು, ಎಲ್ಲೆಲ್ಲಿ ಕರೆಕ್ಟಾಗಿ ಫಿಲ್ಲಿಂಗ್ ಮಾಡಬೇಕು ಅಂತ ಗೊತ್ತಾಗೋಗ್ಬಿಡುತ್ತೆ.
ಹ್ಮ್ ಹ್ಮ್
ಆ ಜಡ್ಜ್ಮೆಂಟ್ ಇಟ್ಕೊಂಡು ಪ್ರೊಡಕ್ಷನ್ ಹೌಸ್ ಕೆಲಸ ಮಾಡಿದ್ರೆ ಅಂದ್ಕೊಂಡಿರೋ ಕತೆ ಅಂದ್ಕೊಂಡಿರೋ ಟೈಮು ಅಂದ್ಕೊಂಡಿರೋ ಬಜೆಟಲ್ಲಿ ಬರುತ್ತೆ.
ಹ್ಮ್ ಹ್ಮ್
ಈಗ ನಾನು ಸ್ಕೆಲಿಟನ್ನೇ ಕರೆಕ್ಟಾಗಿ ನಾನು ಅರ್ಥ ಮಾಡ್ಕೊಂಡಿಲ್ಲ ಅಂದರೆ ನಾನು ಮಾಂಸ ತುಂಬೋಕ್ಕಾಗಲ್ಲ. ಈಗ ಕಣ್ಣು ವಾರ್ಗಣ್ಣು ಮಾಡ್ಬೇಕಾ, ಇದು ಮಾಡ್ಬೇಕಾ, ಉಬ್ಬು ಎಷ್ಟು ಹಾಕ್ಬೇಕು, ದಾಡಿ ಎಷ್ಟು ಹಾಕಬೇಕು, ಏನು ಹೊಟ್ಟೆಗೆ ಎಷ್ಟು ಫಿಲ್ ಮಾಡ್ಬೇಕು ಗೊತ್ತಾಗಲ್ಲ, ಜಡ್ಜ್ಮೆಂಟ್ ಸಿಗಲ್ಲ. ನೀ ಕರೆಕ್ಟಾಗಿ ಕತೆ ಅನಲೈಸ್ ಮಾಡಿ ಈ ಕತೆಗೆ ಇಷ್ಟು ಬೇಕಾಗುತ್ತೆ, ಇಷ್ಟು ಕೊಡಬೇಕು ಅಂತ ಅಂದ್ಕೊಂಡಾಗ ಪ್ರತಿಯೊಂದು ಸಿನಿಮಾನೂ ಚೆನ್ನಾಗಾಗುತ್ತೆ.
ಹ್ಮ್ ಹ್ಮ್
ಸೊ ಇಲ್ಲೇನಾಗುತ್ತೆ ಅಂದರೆ ಮೇಜರ್ ಥಿಂಕು ಪ್ರೊಡಕ್ಷನ್ ಹೌಸ್ನ ಕತೆ ಕೇಳಬೇಕು.
ಹ್ಮ್
ಯಾಕಂದರೆ ಹೊಸಬ್ರ ಕತೆಗಳು ತುಂಬ ಕ್ರಿಯೇಟಿವ್ ಆಗಿ ಬರ್ತಾ ಇದೆ.
ಹ್ಮ್
ಸೊ ನಾನು ಹೇಳ್ತಾರೆ ಅವ್ರಿಗೆ ಕತೆ ಮೇಲೆ ತುಂಬ ಸ್ಟ್ರಾಂಗ್ ಜಡ್ಜ್ಮೆಂಟು ಬೆಳೆಸ್ಕೊಂಡ್ರೆ ತುಂಬ ಒಳ್ಳೆಯದು ಅನ್ನೋದು ನನ್ನ thought actually.
Nice nice nice. ಇವಾಗ ನಿಮ್ಮನ್ನ ಮಾರ್ಕಲ್ಲೂ ಕೂಡ ನೋಡಿದ್ವಿ, ಅದು ಡಿಸೆಂಬರ್ ಇಪ್ಪತ್ತೈದಕ್ಕೆ ಬಂದು Land Lord ನೋಡ್ತಾ ಇದ್ವಿ, ಇದು ಜನವರಿ ಇಪ್ಪತ್ತ್ ಮೂರಕ್ಕೆ. ಬ್ಯಾಕ್ ಟು ಬ್ಯಾಕ್ ಪ್ರತಿಯೊಂದು ತಿಂಗಳು ಬರಕ್ ರೆಡಿ ಆಗ್ಬಿಟ್ಟಿದ್ದೀರಾ ನೀವು.
ಭಗವಂತನ ಆಶೀರ್ವಾದ ತುಂಬ ಚೆನ್ನಾಗಿ ಸಿಗ್ತಾ ಇದೆ ಆಪರ್ಚುನಿಟಿಗಳು.
ಓಕೆ,
ಅದೇ ನನಗೆ ನನಗೆ ಶಾಕಲ್ಲಿದ್ದೀನಿ, ಪ್ರತಿ ತಿಂಗಳಿಗೆ ಒಂದೊಂದು ಬರ್ತಾ ಇದೆಯಲ್ಲ ಅಂದ್ಕೊಂಡು.
ಮುಂದಿನ ತಿಂಗಳು ಯಾವುದು ರೆಡಿ ಇದೆಯಾ? ಅದುವೇ ರೆಡಿ ಇದೆಯಾ?
ರೆಡಿ ರೆಡಿ ಇದೆ ಅದು ಇಪ್ಪತ್ತಕ್ಕೆ alpha
ಯಾವುದು? ಓ, hat trick.
Hat trick.
December, January, February.
Yes yes ಭಾಳ ಖುಷಿ ಆಗುತ್ತೆ.
ಹ್ಮ್
ಅಂದರೆ ಬರ್ತಾರೆ ಎಲ್ಲ ಸಿನಿಮಾದಲ್ಲೂ ನಾನು ಅಭಿನಯಿಸ್ತಿದ್ದೀನಿ ಅನ್ನೋಕ್ಕೆ ಖುಷಿ ಇದೆ.
ಹ್ಮ್
ಆಮೇಲೆ ಒಳ್ಳೊಳ್ಳೆ ಪಾತ್ರ, ಒಳ್ಳೊಳ್ಳೆ ಪ್ರೊಡಕ್ಷನ್ ಹೌಸ್, ಒಳ್ಳೊಳ್ಳೆ ಕಲಾವಿದರ ಜೊತೆಗೆ ನಾನು ಸ್ಕ್ರೀನ್ಸ್ ಶೇರ್ ಮಾಡಿದ್ದೀನಿ ಅಂತಲೇ ಹೇಳ್ಕೊಬೋದು. ನಾವು ವಿಜಯ್ ಸರ್ ಜೊತೆ ಫಸ್ಟ್ ಸಿನಿಮಾ ಆ್ಯಕ್ಚುಲಿ.
ಹ್ಮ್
ನಾನು ವಿಜಯ್ ಸರ್ ಬಗ್ಗೆ ಒಂದು ವಿಷಯ ಹೇಳ್ಬೇಕು ಆ್ಯಕ್ಚುಲಿ.
ಹ್ಮ್ ಹ್ಮ್
ಅವರು ತುಂಬ ಅಂದರೆ ಸ್ಕ್ರ್ಯಾಚಿಂದ ಲೈಫ್ನ ಲೀಡ್ ಮಾಡಿದಾರೆ. ಇವತ್ತು ಸೂಪರ್ ಸ್ಟಾರ್ ಆಗಿ ಕನ್ನಡ ಇಂಡಸ್ಟ್ರಿಯಲ್ಲಿ one of the super star ಆಗಿ ನಿಂತ್ಕೊಂಡಿದ್ದಾರೆ. ಸೊ ಅಲ್ಲಿವರೆಗೂ ಅವ್ರ ಬೆಳವಣಿಗೆ ಗೊತ್ತು. ಬಟ್ ನಾವು ಹೊಸ ಕಲಾವಿದರುಗಳು ಸೆಟ್ಟಲ್ಲಿ ಕಂಡ ತಕ್ಷಣ, ಎಕ್ಸ್ಪೆಷಲಿ ಥಿಯೇಟ್ರವ್ರು ಕಂಡ ತಕ್ಷಣ ಎಲ್ಲರನ್ನು ಕರೆಸಿ ಕೂರಿಸಿ ಸಾಂಗ್ಗಳನ್ನ ಆಡಿಸ್ತಾರೆ, ಕೂತ್ಕೊಂಡು ಮಾತಾಡ್ತಾರೆ. ಅವ್ರ ಆತ್ಮೀಯತೆ ಇದೆ ಗೊತ್ತಾ, ನೀವೆಲ್ಲ ಬರಬೇಕು, ನೀವೆಲ್ಲ ಬೆಳಿಬೇಕು ಅನ್ನೋ ಒಂದು ಸಪೋರ್ಟ್ ಇದೆ ಗೊತ್ತಾ ಸರ್.
ಹ್ಮ್
ಆ ವಿಷಯದಲ್ಲಿ ವಿಜಯ್ ಸರ್ ಸೂಪರ್, ನನಗಂತೂ ಭಾಳ ಇಷ್ಟ ಆಗೋಯ್ತು.
ಹ್ಮ್
ಆ ವ್ಯಕ್ತಿತ್ವ ಇದೆ ಗೊತ್ತಾ ಸರ್, ಹೊಸಬರನ್ನ ಬೆಳೆಸ್ಬೇಕನ್ನೋ ಹಂಬ ಹಂಬಲ ಇದೆ ಗೊತ್ತಾ, ಅದು ನನಗೆ ಸಖತ್. ಯಾಕಂದರೆ ನಾನು ನಾರ್ತ್ ಕರ್ನಾಟಕದಿಂದ ಇಲ್ಲಿ ಬಂದು ಒಂದಿಷ್ಟು ಸಿನಿಮಾಗಳು ಮಾಡಿ ಇಲ್ಲಿವರೆಗೂ ಬಂದಿದ್ದೀನಿ, ಯಾವ ಸಪೋರ್ಟು ಇರಲಿಲ್ಲ. ನಾನು ಥಿಯೇಟ್ರ್ ಮಾಡಿದೆ, ಇದು ಮಾಡಿಕೊಂಡು ಒಂದೊಂದೇ ಅವಕಾಶಗಳನ್ನ ಅವಕಾಶಗಳನ್ನ ತೊಗೊಂಡು ತೊಗೊಂಡು ಇವತ್ತು ಒಂದಿಷ್ಟು ಸಿನಿಮಾಗಳಂತ ಮಾಡಿದ್ದೀನಿ. ಬಟ್ ವಿಜಯ್ ಸರ್ ಅದಕ್ಕಿಂತಲೂ ಕಷ್ಟಪಟ್ಟಿದ್ದರು. ಬಟ್ ಆ ವ್ಯಕ್ತಿ ಇವತ್ತು ಅಷ್ಟು ಜನಕ್ಕೆ ಸಪೋರ್ಟ್ ಮಾಡ್ತಿದ್ದಾರಲ್ಲ, ನಿಮ್ಮ ಹತ್ರ ಟ್ಯಾಲೆಂಟ್ ಇದೆ ಬೆಳೀರಿ ಅಂತ, ಆ ವಿಷಯ ನಾವು ಸಖತ್ ಇಷ್ಟ ಆಯಿತು ವಿಜಯ್ ಸರ್ ಅವ್ರಿಗೆ.
ಎಸ್. ಆ್ಯಂಡ್ ಅವರ ಸಿನಿಮಾ ಅಂತ ಬಂದಾಗ, ಇತ್ತೀಚೆಗೆ ಅವ್ರ ಡೈರೆಕ್ಷನಲ್ ಸಿನಿಮಾ ಅಂತ ಬಂದಾಗ ಹೊಸಬ್ರು ಎಷ್ಟು ಜನ ಇದ್ದಾರೆ ಅವರಲ್ಲಿ.
ಹಾಂ ಎಸ್, ಅಲ್ಲ ಸರ್, ನಾನು ನಾ ಹೇಳ ನಾನು ಅದನ್ನೇ ಹೇಳಿದ್ದು, ಸಲಗ ಸಿನಿಮಾ ನೋಡ್ತೀನಿ ಸರ್ ನಾನು. ಹೀರೋ ಎಂಟ್ರಿ ಬರೋದು ಇಪ್ಪತ್ತು ನಿಮಿಷ ಆದಮೇಲೆ, ಅದ್ರ ಬಿಫೋರ್ ಬೇರೆ ಎಲ್ಲರೂ ಇರ್ತಾರೆ ಸರ್.
ಹೌದು.
ಯಾವ ಹೀರೋನು ಹಂಗೆ ಒಪ್ಕೊಳ್ಳಲ್ಲ ಸರ್.
ಹ್ಮ್
ಸಿನಿಮಾ ಸ್ಟಾರ್ಟ್ ಆದ ಐದು ನಿಮಿಷಕ್ಕೆ ಅವ್ರ ಎಂಟ್ರಿ ಇರುತ್ತೆ.
ಹ್ಮ್
But Vijay sir direction cum hero cum ಮಾಡಿದಾಗ ಇಪ್ಪತ್ತು ನಿಮಿಷದವರೆಗೂ ಅವ್ರ ಎಂಟ್ರಿನ ಬೇರೆ ಕತೆ ಟ್ರ್ಯಾಕ್ ಆಗಿ ಆಮೇಲೆ ಹೀರೋ ಸರ್ ಎಂಟ್ರಿ ಬರುತ್ತೆ.
ಹ್ಮ್ ಹ್ಮ್
ಅಂದರೆ ಎಲ್ಲ ಕಲಾವಿದರಿಗೂ ಸ್ಪೇಸ್ ಕೊಟ್ಟು ಎಲ್ಲರೂ ಬೆಳೀಲಿ ಅಂತ ಜೊತೇಲಿ ನಿಲ್ತಾರಲ್ಲ, ಅದಲ್ವ ಸರ್ ವ್ಯಕ್ತಿತ್ವ.
correct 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 yes
S, ಅದು ತುಂಬ ಚೆನ್ನಾಗಿ ಕಂಡುಕೊಂಡೆ ಅವರಿಂದ.
yes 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 back to back ನೀವು ಕೂಡ ಹಿಟ್ ಕೊಡ್ತಾ ಇದ್ದೀರಾ. ತಿಂಗಳಿಗೆ ಒಂದೊಂದು ಸಿನಿಮಾ ನಿಮ್ಮ ಕಡೆಯಿಂದ ಬರ್ತಾ ಇದೆ.
<laughs>
ಹೀರೋಗಳಿಂದ ವರ್ಷಕ್ಕೊಂದು ಸಿನಿಮಾ ಬಂದ್ರೆ ನಿಮ್ಮ ತಿಂಗಳಿಗೆ ಒಂದೊಂದು ಸಿನಿಮಾ ಬರ್ತಾ ಇದೆ. ಸೂಪರ್ ಅದಂತೂ. ಎಸ್ sir, ಈಗ ಇನ್ನೇನು ರಿಲೀಸ್ಗೆ ಕೆಲವೇ ದಿನಗಳು ಮಾತ್ರ ಬಾಕಿ ಇದೆ, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
Yes, thank you <clears throat> sir. ಒಂದೇ ವಿಷಯ ಸರ್, ಲ್ಯಾಂಡ್ ಲಾರ್ಡು ನಮ್ಮ ಮಣ್ಣಿನ ಕತೆ, ನಮ್ಮ ಕಂಪ್ಲೀಟ್ ಕರ್ನಾಟಕದಲ್ಲಿ ಯಾವುದೋ ಒಂದು ಮೂಲೆಯಲ್ಲಿ ಯಾವುದೋ ಒಂದು ಭಾಗದಲ್ಲಿ ನಡೆದಿರೋ ಕತೆ, ಎಲ್ಲ ಜನಕ್ಕೆ ಹತ್ರ ಆಗೋ ಕತೆ, ಅವರೊಳಗಡೆ ಕುದೀತಾ ಇರೋವಂಥ ಕತೆ. ಈ ಕತೆನ ಜಡೇಶ್ ಅವರು ತುಂಬ ಸ್ಟ್ರಾಂಗಾಗಿ ಹೇಳಿದ್ದಾರೆ, ತುಂಬ ಪರಿಶ್ರಮದಿಂದ ಈ ಕತೆನ ಕಟ್ಕೊಂಡು ಈ ಕತೆನ ಮಾಡಿದ್ದಾರೆ. ಸೊ ಇದೇ ಜನವರಿ ಇಪ್ಪತ್ತ್ಮೂರು ಥಿಯೇಟ್ರ್ ಬರ್ತಾ ಇದೆ. ಬಟ್ ಕೊಟ್ಟಿರೋ ದುಡ್ಡಿಗಂತೂ ಮೋಸ ಇಲ್ಲ, ಒಂದನೇ ಪಾಯಿಂಟು. ಎರಡನೇ ಪಾಯಿಂಟು, ನನಗೆ ಗೊತ್ತಿರೋಂಗೆ, ಕತೆ ಗೊತ್ತಿರೋಂಗೆ, ನನ್ನ ಒಂದಿಷ್ಟು ಫುಟೇಜ್ ನೋಡಿರೋಂಗೆ ನಾನು ಹೇಳ್ತೀನಿ, ವಿಜಯ್ ಸರ್ ಕೆರಿಯರಲ್ಲಿ one of the best cinema Land Lord ಆಗುತ್ತೆ, ಅದರಲ್ಲಿ ನೋ ಡೌಟ್. ಆಮೇಲೆ ಪ್ರತಿಯೊಬ್ಬ ಕಲಾವಿದರು ಅವ್ರವ್ರ ಸ್ಪೇಸ್ಗೆ ಏನೇನು ಮಾಡಬೇಕು the best output ಕೊಟ್ಟಿದ್ದಾರೆ. ಎಸ್ಪೆಷಲಿ ರಾಜ್ ಬಿ ಸರ್ ಇರ್ಬೋದು, ಭಾವನಾ ಮೇಡಮ್ ಇರ್ಬೋದು, ರಾಕೇಶ್ ಅಡಿಗ, Rachita Ram ಅವರು ಎಲ್ಲರೂ ಅವ್ರವ್ರ ಪಾತ್ರದಲ್ಲಿ ಜೀವಿಸ್ಬಿಟ್ಟಿದ್ದಾರೆ. ಸೊ ಹಿಂಗಾಗಿ ನೀವು ಎರಡೂವರೆ ಅವರು ಮೂರು ಗಂಟೆ ಹಿಂಗೆ ಕೂತಿರ್ತೀರ ಪ್ರ ಆ ಸಿನಿಮಾನ, ಅದರೊಳಗಡೆ ಅಷ್ಟು ಇನ್ವಾಲ್ವ್ ಆಗಿ ನೀವು ಟ್ರಾವೆಲ್ ಮಾಡ್ತಿರ್ತೀರ ಕಥೆಯಲ್ಲಿ. ಇದು ಎಲ್ಲ ಅಂಶ ಲ್ಯಾಂಡ್ ಲಾರ್ಡಲ್ಲಿದೆ. ಯಾರೂ ಮಿಸ್ ಮಾಡದೆ ಜನವರಿ ಇಪ್ಪತ್ತ್ಮೂರು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ನೀವು ಎದ್ದೋಗ್ಬೇಕಾದಾಗ ಆ ಗೂಸ್ ಬಂಪ್ಸ್ ಎಲ್ಲ ಹಂಗೆ ಇರುತ್ತೆ, ಆ ಶಾಕಿಂಗು, ಆ ಒಂದು ಪ್ರೌಡ್ ಫೀಲಲ್ಲಿ ಹೋಗ್ತೀರ, ಗುರು ಇದ್ದು ಗುರು kannada cinema ಅಂತ ಹೆಮ್ಮೆಯಿಂದ ನಾಲ್ಕು ಜನಕ್ಕೆ ಹೇಳಿ ಅವ್ರನ್ನೂ ಮತ್ತೆ ನೀವು ಥಿಯೇಟ್ರಿಗೆ ಕಳಿಸೋವಂಥ ಕೆಲಸ ನೀವೇ ಮಾಡ್ತೀರಂತ ಮನ್ಸಾರೆ ಹೇಳ್ತಾ ಇದ್ದೀನಿ. ಜನವರಿ ಇಪ್ಪತ್ತ್ಮೂರು ಥಿಯೇಟ್ರಿಗೆ ಬನ್ನಿ, ಸಿನಿಮಾ ನೋಡೋಣ.
Thank you sir, thank you and all the best.
S,
ಪ್ರತಿ ತಿಂಗಳು ಈ ಥರ ಒಂದು ಹಿಟ್ ಕೊಡ್ತಾ ಇರಿ, ಮತ್ತೆ ಮತ್ತೆ ಸಿಗ್ತಾ ಇರೋಣ.
ಏ ಖಂಡಿತ ಖಂಡಿತ ಸಿಗೋಣ ಮತ್ತೆ.
Thank you sir, thank you.
Thank you.
Yes.